ನಮಸ್ತೆ. ಇಂದು ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಒಂದಷ್ಟು ಪುಷ್ಪಾಲಂಕಾರ ಮಾಡಿದೆ. ಮತ್ತು ನನಗೆ ಕೃಷ್ಣನ ವಿಗ್ರಹ ಇಲ್ಲದ ಕಾರಣ ಆತನ ಪಾದಗಳನ್ನು ಬಿಡಿಸಿ ಪೂಜೆ ಮಾಡೋದ್ರ ಮೂಲಕ ಪಾರಿಜಾತ ಹೂಗಳನ್ನು ಅಲಂಕಾರಕ್ಕೆ ಬಳಸ್ಕೊಂಡೆ. ದೇವ ಕೂಡ ಆ ಹೂಗಳಲ್ಲಿ ಹುದುಗಿದ್ದಾನೆ ಅನ್ನೋ ಪರಿಕಲ್ಪನೆ ಅಡಿಯಲ್ಲಿ ನಾನು ಪ್ರತಿ ಪುಷ್ಪಾಲಂಕಾರದಲ್ಲೂ ಒಂದು ದೈವಭಕ್ತಿಯನ್ನು ನೆನೆದು ಪೂಜೆ ಮಾಡೋದು ರೂಢಿ. ಹಾಗಾಗಿ ಇಂದಿನ ಪೂಜೆ ಕೂಡ ಕೃಷ್ಣಾರ್ಪಣ ಮಸ್ತು ಎಂಬ ಶೀರ್ಷಿಕೆಯಡಿಯಲ್ಲಿ ಕೃಷ್ಣನಿಗಾಗಿಯೇ ಮಾಡಿದಂಥ ಪೂಜೆ ಇದಾಗಿತ್ತು. ಆತನಿಗಾಗಿ ನಾನು ಚಕ್ಕುಲಿ ಕೂಡ ಮಾಡಿದ್ದೆ, ಆದರೆ ಅದನ್ನೆಲ್ಲ ವಿಡಿಯೋದಲ್ಲಿ ತೋರಿಸಿಲ್ಲ. ಆದರೆ ಒಂದು ಸಮಾರಂಭಕ್ಕೆ ನಾವೆಲ್ಲ ಒಟ್ಟಾಗಿ ಒಂದು ಕೃಷ್ಣದು ಒಂದು ಸಂಘ ಇದೆ, ಅಲ್ಲಿ ಹೋಗಿ ಆತನಿಗೂ ಕೂಡ ಚಕ್ಕುಲಿಯನ್ನು ಸಮರ್ಪಣೆ ಮಾಡಿದೆ. ಮತ್ತು ಅಲ್ಲೊಂದು ಒಳ್ಳೆಯ ಕೃಷ್ಣನ ಭಜನೆ, ನೃತ್ಯ, ಒಂದಷ್ಟು ಪ್ರವಚನ ಕೂಡ ಇತ್ತು. ತುಂಬ ಚಂದದ ಕೃಷ್ಣನ ಪೂಜೆಯನ್ನು ಇಂದು ಪಡೆದು ನಾನಂತೂ ಧನ್ಯಳಾದೆ. ತುಂಬ ಪುಟ್ಟ ಪುಟ್ಟ ಮಕ್ಕಳು ನೃತ್ಯವನ್ನು ಮಾಡೋದ್ರ ಮೂಲಕ ಕೃಷ್ಣನ ಲೀಲೆಗಳನ್ನು ಕೊಂಡಾಡಿದರು. ತುಂಬ ಚಂದದ ದಿನ ಇದಾಗಿತ್ತು. ಹಾಗಾಗಿ ನಾನು ಇಂದು ಮಾಡಿದಂಥ ಪುಷ್ಪಾಲಂಕಾರವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ಪಾರಿಜಾತ ಹಸಿರ ಎಲೆಗಳಂದರೆ ಇದು ನೆಲ್ಲಿಕಾಯಿ ಗಿಡದ ಎಲೆಗಳನ್ನು ನಾನು ಪುಷ್ಪಾಲಂಕಾರಕ್ಕೆ ಬಳಸ್ಕೊಂಡೆ. ಮತ್ತು ಪಾರಿಜಾತ ಮತ್ತು ಹೂವುಗಳನ್ನು ನೇರವಾಗಿ ನೀರಿಗಿಟ್ಟರೆ ಅದು ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಈ ಥರ ಒಂದಷ್ಟು ಎಲೆಗಳು ಮತ್ತು ಚೆಂಡು ಹೂವಿನ ದಳಗಳನ್ನೆಲ್ಲ ಹಾಕಿ ನಾವು ಅಲಂಕಾರ ಮಾಡೋದ್ರಿಂದ ಹೆಚ್ಚು ಸಮಯ ಹೂವು ತಾಜಾ ಆಗಿರುತ್ತೆ. ಹಾಗಾಗಿ ನಾನು ಈ ಎಲ್ಲ ಅಲಂಕಾರ ಮತ್ತು ತುಂಬ ಮೃದುವಾದ ಹೂಗಳು ನೀರಿನೊಳಗೆ ಬೇಗ ತಮ್ಮ ಸತ್ವವನ್ನು ಕಳ್ಕೊಂಬಿಡುತ್ತವೆ. ಶಂಖಪುಷ್ಪನೂ ಹಾಗೆ, ಅದರ ತೊಟ್ಟುಗಳನ್ನು ನೀರೊಳಗಡೆ ಬಿಟ್ಟು ಅದರ ಮಧ್ಯದಲ್ಲೆಲ್ಲ ಹೂದಳಗಳನ್ನು ಕೆಲವೊಂದಷ್ಟು ಗಟ್ಟಿಯಾಗಿ ತಾಜಾ ಅಂದರೆ ತುಂಬ ಮೃದುವಲ್ಲದ ಹೂಗಳನ್ನು ನಾವು ಬಳಸೋದ್ರಿಂದ ಇನ್ನೊಂದಷ್ಟು ಸಾಫ್ಟ್ ಹೂಗಳನ್ನು ಆ ಮೂಲಕ ಕಾಪಾಡ್ಕೊಳ್ಬೋದು. ಆ ಕಾರಣಕ್ಕೆ ಈ ರೀತಿಯ ಅಲಂಕಾರ ಮಾಡಿದೆ. ಮತ್ತು ಶಂಖಪುಷ್ಪವನ್ನು ಕೂಡ ಇನ್ನೊಂದು ರೀತಿಯಲ್ಲಿ ಅಲಂಕಾರ ಮಾಡಿದ್ದು ಇಂದಿನ ವಿಶೇಷ ಆಗಿತ್ತು. ಸದ್ಯಕ್ಕೆ ಇದಿಷ್ಟೇ. ಪೂಜೆ ಮಾಡಿದ್ದನ್ನೆಲ್ಲ ನಾನು ಶೂಟ್ ಮಾಡಲಿಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇದಿಷ್ಟು ಕೆಲಸವನ್ನು ಮುಗಿಸಿ ನಾನು ಮತ್ತೊಂದು ಕೆಲಸಕ್ಕೆ ದೇವರ ಪೂಜೆಗೆ ಹೋಗಬೇಕಿತ್ತು. ಹಾಗಾಗಿ ಎಲ್ಲವನ್ನು ಬೇಗ ಬೇಗ ಮುಗಿಸ್ಕೊಂಡೆ. ನೋಡಿ, ಶ್ರೀಕೃಷ್ಣನ ಕೊಳಲು ಬಿಡಿಸಿದ್ದೆ. ಈ ಪಾದವನ್ನು ನನಗೆ ಹೇಗೆ ಅನ್ನಿಸ್ತು ಹಾಗೆ ಬಿಡಿಸಿದ್ದೀನಿ. ನೀವೆಲ್ಲ ಇನ್ನೂ ಚೆಂದಾಗಿ ಬಿಡಿಸ್ತೀರೇನೋ ಗೊತ್ತಿಲ್ಲ. ಇದು ನನ್ನ ಮನೆ ಬಾಗಿಲಲ್ಲಿ ಸಪ್ರೇಟ್, ಅಂದರೆ ಇಲ್ಲಿ ಎಲ್ಲೂ ನಾವು ಓಡಾಡೋದಿಲ್ಲ. ಹಾಗಾಗಿ ಈ ಸ್ಥಳವನ್ನು ನಾನು ಪೂಜೆಗೆ ಪ್ರತಿನಿತ್ಯ ಇಲ್ಲೇ ಮಾಡಬೇಕನ್ಸುತ್ತೆ. ಶಿವಂದಂತೂ ಯಾವಾಗಲೂ ಮಾಡ್ತೀನಿ. ಜೊತೆಗೆ ನಿನ್ನೆ ಚೌತಿ ಮಾಡೋದ್ರಿಂದ ಗಣಪನ್ನು ಕೂಡ ಮಾಡಬೇಕು ಅಂತ ಅನಿಸುತ್ತೆ. ಒಂದು ಪುಟ್ಟ ಕಮಲ ಬಿಟ್ಟೆ ಇವತ್ತು ಕೃಷ್ಣನಿಗೋಸ್ಕರ. ಶಂಖ, ಚಕ್ರ ಮತ್ತು ಒಂದು ಆರೋಗ್ಯದ ರಂಗವಲ್ಲಿ, ಇದೆಲ್ಲ ನನಗೆ ಜ್ಯೋತಿ ಬಳಿಗಾರ್ ಅವರ ಇದರಿಂದ ತಿಳ್ಕೊಂಡಂತಹ ಈ ಥರದ್ದೆಲ್ಲ ಪ್ರತಿನಿತ್ಯ ಬಿಡೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ಕಾರಣಕ್ಕೆ ಈ ಥರದ್ದೆಲ್ಲ ರಂಗವಲ್ಲಿಗಳನ್ನು ನನ್ನ ಬಾಗಿಲ ಮುಂದೆ ಒಂದಷ್ಟು ಸ್ಪೇಸ್ ಇದೆ, ಅಲ್ಲಿ ಬಿಡ್ತೇನೆ. ಸ್ವಸ್ತಿಕ್ ಬರೆದು ಶ್ರೀ ಮತ್ತು ಆಂಜನೇಯನ ಆರೋಗ್ಯದ ರಂಗವಲ್ಲಿ ಬಿಟ್ಟು ನಂತರ ಶಂಖಚಕ್ರ ಮತ್ತು ತಾವರೆ. ಇವತ್ತು ಕೃಷ್ಣನ ವಿಶೇಷವಾದ್ದರಿಂದ ಶ್ರೀಕೃಷ್ಣನ ಕೊಳಲು ಮತ್ತು ಪಾದಕೆಗಳನ್ನು ಬಿಟ್ಟು ಅಲಂಕಾರವನ್ನು ಪೂರ್ತಿಗೊಳಿಸಿದೆ. ಇದಾಗಿತ್ತು ಇಂದಿನ ಪುಷ್ಪಾಲಂಕಾರ. ಮತ್ತು ನಾವೆಲ್ಲ ಸೇರಿ ಒಂದು ಕೃಷ್ಣನ ಒಂದು ಸತ್ಸಂಗಕ್ಕೆ ಹೋದಾಗ ಇಲ್ಲಿ ಅಂದರೆ ಪ್ರತಿಯೊಬ್ಬರೂ ಕೂಡ ಒಂದು 54 ಬಗೆಯಲ್ಲಿ ನಾವು ಶ್ರೀಕೃಷ್ಣನಿಗೆ ಸಿಹಿ ತಿನಿಸುಗಳು, ಆತನಿಗೆ ಪ್ರಿಯವಾದ ಎಲ್ಲ ತಿನಿಸುಗಳನ್ನು ಮಾಡಿದ್ದು ವಿಶೇಷವಾಗಿತ್ತು. ಒಂದೊಳ್ಳೆಯ ಭಜನೆ, ಅಲಂಕಾರ ಮತ್ತು ಅಭಿಷೇಕದ ನಂತರ ತೂಗೀರೆ ರಂಗನ, ತೂಗೀರೆ ಕೃಷ್ಣನ ಅಂಥೇಳಿ ನಾವು ಇಲ್ಲಿ ಕೃಷ್ಣನ ಒಂದಷ್ಟು ಎಲ್ಲರೂ ಪ್ರತಿಯೊಬ್ಬರೂ ಇದನ್ನು ತೂಗಿ ಅಭಿಷೇಕ ಮಾಡಿ ನಂತರ ಶ್ರೀಕೃಷ್ಣನಿಗೆ ಒಂದಷ್ಟು ಈ ಹಣ್ಣು ಹಂಪಲುಗಳನ್ನೆಲ್ಲ, ಖಾದ್ಯಗಳನ್ನೆಲ್ಲ ಸಮರ್ಪಣೆ ಮಾಡಿ ಆತನನ್ನು, ಇವತ್ತು ಕೃಷ್ಣ ಆವಿರ್ಭಾವವಾದ ದಿನ, ಹಾಗಾಗಿ ಎಲ್ಲರೂ ಭಕ್ತಿಯಿಂದ ಶ್ರೀಕೃಷ್ಣನನ್ನು ಕೊಂಡಾಡೋದು, ಪೂಜಿಸೋದು ರೂಢಿ. ಹಾಗಾಗಿ ನಾನು ಈ ಒಂದಷ್ಟು ಕ್ಲಿಪ್ಪಿಂಗನ್ನು ತಗೊಂಡು ನಾನೊಂದಷ್ಟು ಪೂಜೆಗೆ ಪಾರಿಜಾತ ಮತ್ತು ಚಕ್ಕುಲಿಯನ್ನು ನೈವೇದ್ಯಕ್ಕೆ ತೆಗೆದುಕೊಂಡೋಗಿದ್ದೆ. ಇದಾಗಿತ್ತು ಇಂದಿನ ವಿಶೇಷ. ಕೃಷ್ಣಾರ್ಪಣಮಸ್ತು.